ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. Friends, I P L two thousand twenty ಫೈವ್ಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ತುಂಬ ತುಂಬ ಕಷ್ಟವಾಗುತ್ತದೆ. ಯಾಕೆಂದರೆ ನಮ್ಮ ಆರ್ ಸಿ ಬಿ ತಂಡದ ಮೂರು ದಿಗ್ಗಜ ಸ್ಟಾರ್ ಆಟಗಾರರು ಫ್ಲಾಪ್ ಆಗ್ತಾ ಇದ್ದಾರೆ. ಹಾಗಾದರೆ ಅದು ಏನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್, ನೀವು ಏನಾದರೂ ಪಕ್ಕಾ ಆರ್ ಸಿ ಬಿ ಅಭಿಮಾನಿ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ, ಮೋಟಿವೇಶನ್ ಸಿಗುತ್ತೆ. ಇನ್ನು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡದ ಮೂರು ದಿಗ್ಗಜ ಆಟಗಾರರು ಯಾರಂದರೆ ಫಿಲ್ ಸಾಲ್ಟ್, ಲಿಮ್ ಲಿವಿಂಗ್ಸ್ಟನ್ ಮತ್ತು ಜೇಕಬ್ ಬೆಥೆಲ್ ಅವರು. ಇವರು ನಮ್ಮ ಆರ್ ಸಿ ಬಿ ತಂಡದ ಮೇನ್ ಆಟಗಾರರು ಆಗಿರುತ್ತಾರೆ I P L two thousand twenty ಫೈವ್ಗೆ. ಆದರೆ ಈಗ ರೀಸೆಂಟಾಗಿ ನಡೆಯುತ್ತಿರುವ ಇಂಡಿಯಾ ಮತ್ತು ಇಂಗ್ಲೆಂಡ್ ಸೀರೀಸ್ನಲ್ಲಿ ಇವರು ಅಂತ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸನ್ನು ತೋರಿಸಿಲ್ಲ ಅಂತ ಹೇಳ್ಬೋದು. ಜೇಕಬ್ ಬೆಥೆಲ್ ಅವರಿಗೆ ಎರಡು ಮ್ಯಾಚ್, ಮೂರು ಮ್ಯಾಚ್ ಪರ್ಫಾರ್ಮ ಚಾನ್ಸ್ ಕೊಟ್ಟರು ಕೂಡ ಅವರಿಗೆ ಒಳ್ಳೆ ಪರ್ಫಾರ್ಮೆನ್ಸನ್ನು ತೋರೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಡಿ ಸಿಂಗಲ್ ಡಿಜಿಟ್ನಲ್ಲೂ ಕೂಡ ಔಟ್ ಆಗ್ತಾ ಇದ್ದಾರೆ. ಇನ್ನು ಲಿಮ್ ಲಿವಿಂಗ್ಸ್ಟನ್ ಅವರು ಅಲ್ಲೊಂದು ಇಲ್ಲೊಂದು ಬಾರಿಸ್ತಾ ಇದ್ದಾರೆ. ಅವರು ಕೂಡ ಮೊನ್ನೆ ಫೋರ್ ನಲವತ್ತೆಂಟು ರನ್ನನ್ನು ಬಾರಿಸಿದ್ರು, ಅದು ಕೂಡ ಸಾಕಾಗ್ತಾ ಇಲ್ಲ. ಅದು ಕೂಡ ಮೂವತ್ತು ಬಾಲ್ ತೆಗೆದುಕೊಂಡು ಬಾರಿಸಿದ್ದಾರೆ. ಇನ್ನು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡದ ಮೇನ್ ಓಪನರ್ ಆದ ಫಿಲ್ ಸಾಲ್ಟ್ ಅವರು, ಇವರು ಬೆಂಕಿಯಾಗಿ ಬ್ಯಾಟಿಂಗ್ನ ಆಡಬೇಕು. ಆದರೆ ಇಂಡಿಯಾ ಮತ್ತು ಇಂಗ್ಲೆಂಡ್ ಮ್ಯಾಚ್ನಲ್ಲಿ ಇಂಗ್ಲೆಂಡ್ ತಂಡ ಸೋಲಲು ಮುಖ್ಯ ಕಾರಣ ಫಿಲ್ ಸಾಲ್ಟ್ ಅಂತ ಹೇಳ್ಬೋದು. ಓಪನಿಂಗಿಗೆ ಬಂದು ಫ್ಲಾಪ್ ಆಗ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಇವರು ಕಂಟಿನ್ಯೂ ಆಗಬಾರ್ದು. ಯಾಕಂದರೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ವಿರಾಟ್ ಕೊಹ್ಲಿ ವಿರುದ್ಧ ಓಪನಿಂಗ್ ಬರೋದು ಫಿಲ್ ಸಾಲ್ಟ್ ಅವರು. ಇವರು ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ತೋರಿಸಿದ್ರೆ ಮಾತ್ರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಸ್ವಲ್ಪ ಲಕ್ ಇರುತ್ತೆ. ಇನ್ನು ಫ್ರೆಂಡ್ಸ್, ಈ ನಮ್ಮ ಮೂರು ಸ್ಟಾರ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.